ಹಾಂ ಅಣ್ಣ.
ಹೆಂಗಿತ್ತು, ಎಷ್ಟು ಎಕ್ಸೈಟ್ ಆಗಿದ್ರಿ? kohli batting ಬಗ್ಗೆ ಏನ್ ಹೇಳ್ತೀರಾ?
ಅಣ್ಣ ನೋಡಿದ್ವಣ್ಣ, ತುಂಬ ಎಕ್ಸೈಟ್ ಆಗಿದ್ವಿ. kohli ಬೇರೆ ಸೆಂಚುರಿ ಹೊಡೆದ್ರು. ಅವ್ರು ಪಾಕಿಸ್ತಾನವ್ರ ಅಪ್ಪ ಅಂತ ಹೇಳ್ಬಿಟ್ಟು ಮತ್ತೆ ಪ್ರೂವ್ ಮಾಡಿಬಿಟ್ರು.
ಅದು ಬೇರೆ ಲಾಸ್ಟ್ ಶಾಟು, ಮ್ಯಾಚ್ winning shot, century shot.
ಹ್ಞೂ ಅಣ್ಣ, 2 run ಮಾತ್ರ ಬೇಕಿತ್ತು kohliಗೆ, 4 ಬೇಕಿತ್ತಣ್ಣ. 4 ರನ್ ಸೆಂಚುರಿ ಮುಗ್ಸೋಕ್ಕೆ. ಅವ್ರು 4 ಹೊಡೆದು ಆ ಮ್ಯಾಚ್ ಮುಗಿಸಿದ್ದು ತುಂಬ ಚೆನ್ನಾಗಿತ್ತಣ್ಣ.
ಒಂದ್ ಕಡೆ ಇಂಡಿಯಾ ಗೆಲ್ಲುತ್ತೆ ಅಂತ ನಮ್ಗೆಲ್ಲ ಫಿಕ್ಸ್ ಆಗಿತ್ತು, ಆದ್ರೆ kohli ಯಾವಾಗ ಸೆಂಚುರಿ ಬಾರಿಸ್ತಾರೆ ಅನ್ನೋ ಒಂದು ಟೆನ್ಷನ್ ಶುರುವಾಗಿತ್ತು.
ಅದು ಗೊತ್ತಿತ್ತಣ್ಣ.
ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದಣ್ಣ. ಅಣ್ಣ, ಇದು ನಿಜವಾಗ್ಲೂ ಹಂಗೆ ಅನಿಸಿತ್ತು. ಆದರೆ ಹಾರ್ದಿಕ್ ಪಾಂಡ್ಯ ಬಂದು ಒಂದು 4 ಹೊಡೆದಿದ ತಕ್ಷಣ ಒಂದು ಭಯ ಸ್ಟಾರ್ಟ್ ಆಗೋಯ್ತು, ಎಲ್ಲಿ ಅವನೇ ಮ್ಯಾಚ್ ಮುಗಿಸ್ಬಿಡ್ತಾನೋ, kohliಗೆ ಸೆಂಚುರಿ ಹೊಡ್ಯಕ್ಕೆ ಕೊಡಲ್ವೇನೋ ಅಂತ. ಅವ್ರು ಔಟ್ ಆದಾಗ ಏನೋ ಒಂಥರ ಧೈರ್ಯ ಬಂತು, kohli century ಹೊಡಿತಾರೆ ಅಂತ. ಆಮೇಲೆ ಲಾಸ್ಟು ಅವ್ರಿಗೆ 4 ರನ್ಸ್ ಬೇಕಾದರೆ ಅಂದ್ಕೊಂಡ್ವಿ ಹೊಡಿತಾರೆ ಅಂತ. ಅಕ್ಷರ್ ಪಟೇಲ್ ಕೂಡ ಅವ್ರಿಗೆ ಸಪೋರ್ಟ್ ಮಾಡಿದ್ರು ಸೆಂಚುರಿ ಬಾರ್ಸೋಕ್ಕೆ. ಹಂಗಾಗಿ ಸೆಂಚುರಿ ಹೊಡೆದ್ರಣ್ಣ.
ಆಮೇಲೆ ಈ ಮ್ಯಾಚ್ ಅಂದ್ರೆ ಟೀಸಿಂಗ್ ಎಲ್ಲ ಇದ್ದೇ ಇರುತ್ತೆ. ಶುಭ್ಮನ್ ಗಿಲ್ ಔಟ್ ಆಗ್ಬೇಕಾದ್ರೆ ಬಾಲ್ ಟೀಸ್ ಮಾಡ್ತಾರೆ, ಅವ್ರೊಬ್ಬರನ್ನ ಕಳಿಸಿದ್ರು, ನಮ್ಮ ಇಂಡಿಯಾದವ್ರು ಲೀಗಿಂದಾನೆ ಕಳಿಸಿದ್ರು.
ಹೌದಣ್ಣ. ಹೌದಣ್ಣ.
ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದು ಹೇಳಕ್ಕೆ ಆಗಲ್ಲ ಅಣ್ಣ, ಅವ್ರು ಒಬ್ಬರನ್ನ ಕಳ್ಸಿದಷ್ಟೇ, ನಮ್ಮ ಇಂಡಿಯಾದವ್ರು ಇಡೀ ಟೀಮ್ನೇ ಆಚೆ ಹಾಕಿದ್ರಣ್ಣ.
ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಒಂದ್ ಕೈಂಡ್ ಆಫ್ ವಾರ್ ಅಂತಾನೆ ಹೇಳ್ಬೋದು. ಇಂಡಿಯಾ ಪಾಕಿಸ್ತಾನ ಅಂದ್ರೆ ಒಂದ್ ಕ್ಯೂರಿಯಾಸಿಟಿ ಇರುತ್ತೆ. ನೋಡಿದ್ರ ಮ್ಯಾಚ್ ಹೇಗೆ ಅನಿಸ್ತು ಅಂತ?
ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ನ ಯಾರು ತಾನೇ ಮಿಸ್ ಮಾಡ್ಕೊಳಕ್ಕಾಗುತ್ತೆ? ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಇಡೀ ವರ್ಲ್ಡಲ್ಲೇ ಎಲ್ಲರೂ ನೋಡ್ತಾರೆ. India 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 win ಆಗುತ್ತೆ ಅಂತ ನಂಗೆ ಗೊತ್ತಿತ್ತು, ಇಂಡಿಯಾ ವಿನ್ ಆಗುತ್ತೆ. ಅದಕ್ಕಿಂತ ಮುಂಚೆ kohli ಹೆಂಗೆ ಆಡ್ತಾನೆ ಅಂತ ನೋಡೋ ಕ್ಯೂರಿಯಾಸಿಟಿ ಎಲ್ರಿಗೂ ಇರುತ್ತೆ. ಅಫ್ಕೋರ್ಸ್ ಸೆಂಚುರಿ ಹೊಡೆದ್ಬಿಟ್ಟೆ ವಿನ್ ಆಗಿದ್ದಾರೆ.
ಅದು ಬೇರೆ ನಿನ್ನೆ ಇಂಡಿಯಾ ಒಂದ್ ಕೈಂಡ್ ಆಫ್ ಒಂದು ಫೇಸ್ ಬಂದಾಗ ಇಂಡಿಯಾ ಗೆಲ್ಲುತ್ತೆ ಅಂತ ಎಲ್ರಿಗೂ ಮೈಂಡ್ ಸೆಟ್ ಫಿಕ್ಸ್ ಆಗೋಗಿತ್ತು. ಆದ್ರೆ kohli ಅಲ್ಲಿ 70 80ರಲ್ಲಿ ಆಡ್ತಿದ್ರು, ಅದಕ್ಕಿಂತ ಸ್ಕೋರ್ಸ್ ಕಮ್ಮಿ ಬೇಕಿತ್ತು. ಆ ಮೂಮೆಂಟ್ ಅಲ್ಲಿ ಎಲ್ಲ kohli century ಹೊಡಿಲಿ ಅಂತ ಪ್ರೇ ಮಾಡ್ತಿದ್ರು. ಆ ಮೂಮೆಂಟ್ ಹೇಗಿತ್ತು kohli century?
Last ball ನಾನು ನೋಡಿದ್ದೀನಿ, 96 ಅಲ್ಲಿ ಇದ್ದಾರೆ. ಲಾಸ್ಟ್ ಬಾಲ್ ಇದೆ, 4 ರನ್ಸ್ ಬೇಕು, ಸೆಂಚುರಿಗೂ ಬೇಕು, 4 ರನ್ಸು ಸೆಂಚುರಿ, 4 ರನ್ಸ್ ಬೇಕು ವಿನ್ ಆಗೋಕು. ನಾ ಎಲ್ಲಿ ಹೊಡಿಯಲ್ವೋ, ಸೆಂಚುರಿ ಆಗಲ್ವೋ ಅಂತ ಇದ್ದೆ. ಬಟ್ ಕೊನೆಗೂ king is back on the field ಅಂತಾರಲ್ಲ, ಆ ಥರನೇ ಆಗಿದೆ.
ಅಂಡ್ kohliಗೂ ಪಾಕಿಸ್ತಾನಕ್ಕೆ ಒಂಥರ ಬಾಂಡಿಂಗ್ ಇದೆ.
ಹಾಂ,
2019 ಅಲ್ಲ ಹೇಳಿ, 2019 ಮಸ್ತಾಗಿ ಪ್ಲೇ ಮಾಡಿದ್ರು, ಮತ್ತೆ ಪ್ರೂವ್ ಮಾಡಿದ್ರ ಪಾಕಿಸ್ತಾನದವರು ಅಪ್ಪ ಅಂತ ಹೇಳಿ.
ಅವ್ರು ಮಾತಾಡ್ಲಿ. ಯಾವಾಗಲೂ ಪ್ರೂವ್ ಮಾಡ್ತಾರೆ, ಮುಂದೆನೂ ಪ್ರೂವ್ ಮಾಡ್ತಾರೆ, ಈಗಲೂ ಪ್ರೂವ್ ಮಾಡಿದ್ದಾರೆ.
ಡೆಫಿನೆಟ್ಲಿ ಚಿಲ್ ಮಾಡ್ಕೊಂಡು ಮ್ಯಾಚ್ನ ನೋಡಿದ್ವಿ. ನೆನ್ನೆ ನಾವು ಇಲ್ಲಿ ಥ್ರೋಬಾಲ್ ಪ್ರಾಕ್ಟೀಸ್ ಮಾಡೋದಕ್ಕೆ ಬಂದಿದ್ವಿ. ಬಟ್ ಬಿಫೋರ್ 2:30 ಮನೆಗೆ ಹೋಗ್ಬೇಕು ಅಂದ್ಬಿಟ್ಟು ಬೇಗ ಬೇಗ ಪ್ರಾಕ್ಟೀಸ್ ಮಾಡ್ಕೊಂಡು ಮನೆಗೆ ಹೋಗಿ ಫಸ್ಟ್ ಬಾಲಿಂದ ಹಿಡಿದು ಲಾಸ್ಟ್ ಬಾಲ್ ಗಂಟ ಫುಲ್ ಮ್ಯಾಚ್ ನೋಡಿದೀವಿ. ಸಕ್ಕದಾಗಿ ಆಡಿದ್ರು.
kohli century ಬಗ್ಗೆ ಏನ್ ಹೇಳ್ತೀರಾ?
kohli century any time ಖುಷಿ ಕೊಡುತ್ತೆ. And he was not in form, ಫಾರ್ಮಲ್ಲೇ ಇರಲಿಲ್ಲ ನಮ್ಮ kohli. Pakistan ಅಂತ ಬಂದರೆ ಫಾರ್ಮ್ಗೋಸ್ಕರನೇ ಬರ್ತಾರೆ kohli ಅವರು. ಸಕ್ಕದಾಗಿ ಆಡಿದ್ರು ನೆನ್ನೆ.
ಅಂಡ್ ಒಂದಿಷ್ಟು ಕ್ರೂಷಿಯಲ್ ಮೂಮೆಂಟ್ಗಳು ಶುರುವಾಗೋಯ್ತು. ಇಂಡಿಯಾ ಗೆಲ್ಲುತ್ತೆ, ಓಕೆ it's next part ಅಂತ ಅಂದ್ರೆ kohli century ಹೊಡೋದಕ್ಕೆ ಎಲ್ಲ ಅಡ್ಡದಿಡ್ಡಿ ಬಂದ್ಬಿಟ್ರು ಅಲ್ಲಿ. ಶ್ರೇಯಸ್ ಅಯ್ಯರ್ ಒಳ್ಳೆ ಪರ್ಫಾರ್ಮ್ ಮಾಡಿದ್ರು, ಹಾರ್ದಿಕ್ ಪಾಂಡ್ಯ ಬಂದು ಬೌಂಡ್ರಿ ಬಾರ್ಸೋಕ್ ಶುರು ಮಾಡಿದ್ರು.
ಎಲ್ಲ
ಆಗ ಒಂದು ಭಯ ಶುರುವಾಗಿತ್ತ, ಎಲ್ಲಾದ್ರೂ kohli century ಹೊಡೆದು ಬಿಡಲ್ವೋ ಏನೋ ಅಂತ.
ಡೆಫಿನೆಟ್ಲಿ ಒಂದು ಕಡೆ ಇತ್ತು ಭಯ ಅಂತ, ಬಟ್ ಕಿಂಗ್ is king ಅಲ್ವಾ, ಮಾಡಲೇಬೇಕು, ಮಾಡೇ ಮಾಡಿದ್ರು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.